ಕೆಆರ್ ನಗರ ಕಿಡ್ನಾಪ್ ಕೇಸ್'ನಲ್ಲಿ ಸಾರಾ ಮಹೇಶ್ಗೆ ಶುರುವಾಗುತ್ತ ಸಂಕಷ್ಟ ಅನ್ನೋದು ಪ್ರಶ್ನೆ. ಕಿಡ್ನಾಪ್ ಕೇಸ್'ನಲ್ಲಿ ಸಾರಾ ಮಹೇಶ್ಗೆ ನೋಟಿಸ್ ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, ಈ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಮತ್ತು ಕಿಡ್ನಾಪ್ ಕೇಸ್, ಈ ಇಷ್ಟೂ ಕೇಸ್ನಲ್ಲಿ ಸಾಕಷ್ಟು ಜನರ ಹೆಸರು ಕೇಳಿ ಬಂದಿದೆ, ಸಾಕಷ್ಟು ಜನರ ಹೆಸರು ಓಡಾಡಿದೆ. ಅದೇ ರೀತಿಯಾಗಿ ಸಾರಾ ಮಹೇಶ್ಗೆ ಈಗ ಸಂಕಷ್ಟ ಎದುರಾಗುತ್ತಾ ಅನ್ನೋದು ಪ್ರಶ್ನೆ. ನೋಟಿಸ್ ಅನ್ನ ನೀಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಎಸ್ಐಟಿ ಸಲ್ಲಿಸಿದಂತ ರಿಮ್ಯಾಂಡ್ ಅರ್ಜಿಯಲ್ಲಿ SaRa Mahesh ಹೆಸರು ಕೂಡ ಉಲ್ಲೇಖ ಆಗಿತ್ತು. ಪ್ರಕರಣದಲ್ಲಿ ಬಂಧಿತರಾಗಿರುವ ಆರೋಪಿಗಳಿಂದಲೂ ಕೂಡ ಸಾರಾ ಅವರ ಹೆಸರು ಉಲ್ಲೇಖ ಆಗಿದೆ. ತಾನು ಕಿಡ್ನಾಪ್ ಆಗಿಲ್ಲ ಅಂತ ಸುದ್ದಿಗೋಷ್ಠಿಯನ್ನ ಮಾಡೋಕೆ ಸಂತ್ರಸ್ತೆಗೆ ಒತ್ತಾಯ ಮಾಡಿದ್ದಾರೆ ಅನ್ನುವಂಥ ಒಂದು ಗಂಭೀರವಾದಂತ ಆರೋಪ. ಸಂತ್ರಸ್ತೆಯನ್ನ ಕರೆದೊಯ್ದು ಸುದ್ದಿಗೋಷ್ಠಿಯನ್ನ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ರು ಅನ್ನುವಂತ ಆರೋಪ ಇವ್ರ ಮೇಲಿದೆ. ಆದ್ರೆ ಅವತ್ತೇ ರೇವಣ್ಣ ವಿಚಾರಣೆ ಹಿನ್ನೆಲೆ ಆ ಸುದ್ದಿಗೋಷ್ಠಿ ರದ್ದಾಗಿತ್ತು. ಈ ಹಿನ್ನೆಲೆಯಲ್ಲಿ ಎಸ್ಐಟಿ ಅಧಿಕಾರಿಗಳಿಂದ ಸಾರಾ ಮಹೇಶ್ಗೆ ನೋಟಿಸ್ ನೀಡುವುದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, ಈ ಲೈಂಗಿಕ ದೌರ್ಜನ್ಯ ಮತ್ತು ಅತ್ಯಾಚಾರ ಮತ್ತು ಕಿಡ್ನಾಪ್ ಪ್ರಕರಣ, ಈ ಪ್ರಕರಣಗಳಲ್ಲಿ SaRa Mahesh ಹೆಸರು ಕೂಡ ಕೇಳ್ಬಂದಿದೆ. ಒಂದು, ಈ ಕಿಡ್ನಾಪ್ ಆದಂತ ಮಹಿಳೆಯ ಒಂದು ವಿಡಿಯೋ ಆಕೆ ಎಸ್ಐಟಿ ವಶಕ್ಕೆ ಬಂದ ಮೇಲೆ ತನಿಖೆ ಪ್ರಾರಂಭ ಮಾಡಿದ ಮೇಲೆ ವೈರಲ್ ಆಗಿತ್ತು. ನಾನು ಆರಾಮಾಗಿದ್ದೀನಿ, ನನ್ನ ಯಾರು ಕಿಡ್ನಾಪ್ ಮಾಡಿಲ್ಲ ಅಂತ ಒಂದು ವಿಡಿಯೋವನ್ನ ಮಾಡಲಾಗಿತ್ತು. ಈ ವಿಡಿಯೋವನ್ನ ಒತ್ತಾಯಪೂರ್ವಕವಾಗಿ ಮಾಡಿಸಲಾಗಿದೆ ಅನ್ನೋ ಆರೋಪ ಕೂಡ ಇದೆ ಒಂದು. ಇನ್ನೊಂದು, ಈಕೆಯನ್ನ ಕರೆದುಕೊಂಡು ಬಂದು ಸುದ್ದಿಗೋಷ್ಠಿಯನ್ನ ಮಾಡಬೇಕು ಅನ್ನುವಂತ ಪ್ಲಾನ್ ಅನ್ನ ಮಾಡ್ಕೊಳ್ಳಲಾಗಿತ್ತು. SaRa Mahesh ಅವರು ಇದರ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ರು. ಅವರ ನೇತೃತ್ವದಲ್ಲಿ ಸಂತ್ರಸ್ತೆಯನ್ನ ಕರೆದು ಸುದ್ದಿಗೋಷ್ಠಿಯನ್ನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ಳಲಾಗಿತ್ತಂತೆ. ಆದ್ರೆ ಯಾವಾಗ ರೇವಣ್ಣ ಅವರನ್ನ ವಿಚಾರಣೆಗೆ ಒಳಪಡಿಸಲಾಯಿತು, ಆಗ ಆ ಸುದ್ದಿಗೋಷ್ಠಿ ಕ್ಯಾನ್ಸಲ್ ಆಗಿತ್ತು. ಮತ್ತು ಬೇರೆ ಆರೋಪಿಗಳು ಕೂಡ SaRa Mahesh ಹೆಸರನ್ನ ಉಲ್ಲೇಖ ಮಾಡಿರೋದ್ರಿಂದ ಅವ್ರಿಗೆ ಸಂಕಷ್ಟ ಎದುರಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ತನಿಖೆ ಹಲವು ಆಯಾಮಗಳನ್ನು ಪಡ್ಕೊಳ್ತಾ ಇದೆ, ಜೊತೆಗೆ ವೇಗವನ್ನ ಕೂಡ ಪಡ್ಕೊಳ್ತಾ ಇದೆ. ಈಗ SaRa Mahesh ಅವರ ಹೆಸರು ಎರಡೆರಡು ಬಾರಿ ಕೇಳಿ ಬಂದಿತ್ತು. ಒಂದು ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಇನ್ನೊಂದು ಪೆನ್ಡ್ರೈವ್ ಪ್ರಕರಣದಲ್ಲೂ ಕೂಡ ಆರೋಪಿಗಳು ಇವರ ಹೆಸರು ಹೇಳಿದ್ರು. ಸೊ ಹಾಗಾಗಿ ಯಾವ ರೀತಿಯಾಗಿ ಅವರಿಗೆ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ ಅಂತ?
ಏನು ರೇವಣ್ಣ ವಿರುದ್ಧ ಕಿಡ್ನಾಪ್ ಪ್ರಕರಣ ಏನಿತ್ತು, ಈ ಪ್ರಕರಣ ಸಂಬಂಧ SaRa Mahesh ಕೂಡ ಈಗಾಗಲೇ ವಿಚಾರಣೆಗೆ ಹಾಜರಾಗುವಂತೆ, ಅದರ ಜೊತೆಗೆ ಏನು ರಿಮ್ಯಾಂಡ್ ಅನ್ನ ಹಾಕ್ತಾರೆ ಕೋರ್ಟ್ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲೂ ಕೂಡ ಇವರ ಹೆಸರನ್ನ ಉಲ್ಲೇಖವನ್ನು ಮಾಡಿರುವಂತದ್ದು. ಅದಷ್ಟಲ್ಲದೆ SIT ಅಧಿಕಾರಿಗಳೇನು ಕೆಲವರನ್ನ ಬಂಧಿಸಿ ವಿಚಾರಣೆ ನಡೆಸಿದ್ರು. ಬಂಧಿಸಿ ವಿಚಾರಣೆ ನಡೆಸುವಂತ ಸಂದರ್ಭದಲ್ಲಿ ಆರೋಪಿಗಳು SaRa Mahesh ಅವರ ಹೆಸರನ್ನು ಕೂಡ ಉಲ್ಲೇಖವನ್ನ ಮಾಡಿರುವಂತದ್ದು. ಅದರ ಜೊತೆಗೆ ತಾನು ಕಿಡ್ನಾಪ್ ಆಗಿಲ್ಲ ಅಂತ ಹೇಳಿ ಸಂತ್ರಸ್ತೆಯ ಕರೆದುಕೊಂಡು ಹೋಗಿ ಆಕೆಗೆ ಒತ್ತಾಯವಾಗಿ ಮತ್ತು ಆಕೆಗೆ ಮನವೊಲಿಸಿ ಒಂದು ಸುದ್ದಿಗೋಷ್ಠಿಯನ್ನ ನಡೆಸಲಿಕ್ಕೆ ಅವರ ಸಂಬಂಧಿಕರನ್ನು ಕೂಡ ಇಟ್ಕೊಂಡು ಒಂದು ಸುದ್ದಿಗೋಷ್ಠಿಯನ್ನು ನಡೆಸಲಿಕ್ಕೆ ಮುಂದಾಗಿದ್ರು. ಸೊ ಎಲ್ಲೂ ಕೂಡ ರೇವಣ್ಣ ಅವರ ಕುಟುಂಬದವರಿಗೆ ಫೇವರ್ ಆಗಿ ಮಾಡ್ಲಿಕ್ಕೆ ಇವರು ಮುಂದಾಗಿದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಚಾರಣೆಯ ವೇಳೆ ಈ ಒಂದು ಮಾಹಿತಿಗಳು ಬಯಲಾಗಿರುವಂತದ್ದು. ಇದನ್ನೇ ಹೇಳಿಕೆಯನ್ನು ಕೂಡ ಈಗಾಗಲೇ SaRa Mahesh ಅವರ ವಿರುದ್ಧ ನೀಡಿರುವಂತಹ ಹೇಳಿಕೆಗಳೇನಿತ್ತು ಅದನ್ನು ಕೂಡ SIT ಅಧಿಕಾರಿಗಳು ಹೇಳಿಕೆಯನ್ನು ತೆಗೆದುಕೊಂಡಿರುವಂತದ್ದು, ಅದನ್ನ ಕೋರ್ಟ್ಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಅಲ್ಲೂ ಉಲ್ಲೇಖವನ್ನು ಮಾಡಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈ ಕಿಡ್ನಾಪ್ ಪ್ರಕರಣದಲ್ಲಿ SaRa Mahesh ಅವರ ಪಾತ್ರ ಇದೆ ಅಂತ ಹೇಳಲಾಗ್ತದೆ, ಆರೋಪ ಬಂದಿರುವಂತದ್ದು. ಈ ಕಾರಣಕ್ಕಾಗಿ SaRa Mahesh ಅವರು ಕೂಡ ಈ ಪ್ರಕರಣದಲ್ಲಿ ನೋಟಿಸ್ ಅನ್ನು ಕೊಟ್ಟು ವಿಚಾರಣೆಗೆ ಕರೆಯಲು ಮುಂದಾಗಿರುವಂತದ್ದು. ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಕಿಡ್ನಾಪ್ ಕೇಸ್ನಲ್ಲಿ ಸಾರಾ ಮಹೇಶ್ಗೆ ಸಂಕಷ್ಟ ಶುರು ಆಗತ್ತಾ, ನೋಟಿಸ್ ಕೊಡೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇದೆ. SaRa Mahesh ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ಕೆಲವೊಂದಷ್ಟು ವಿಚಾರದಲ್ಲಿ ಅವರು ಕೂಡ ಭಾಗಿಯಾಗಿದ್ದಾರೆ ಅನ್ನುವಂಥ ಒಂದು ಆರೋಪ ಇದೆ. ಮತ್ತೆ ಈಗ ಆಲ್ರೆಡಿ ಬಂಧಿತರಾಗಿರುವಂತಹ ಆರೋಪಿಗಳು ಕೂಡ SaRa Mahesh ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹಾಗಾಗಿ ಈ ಪ್ರಕರಣದಲ್ಲಿ ಯಾರ್ಯಾರ ಹೆಸರು ಉಲ್ಲೇಖ ಆಗಿದೆ, ಯಾರ್ಯಾರ ಹೆಸರು ಆಚೆ ಬಂದಿದೆ, ಅವ್ರನ್ನೆಲ್ಲ ವಿಚಾರಣೆಗೆ ಒಳಪಡಿಸುವುದು ಸೂಕ್ತ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ ಸಾರಾ ಮಹೇಶ್ಗೂ ಕೂಡ ಈಗ ಸಂಕಷ್ಟ ಎದುರಾಗುವಂತ ಸಾಧ್ಯತೆ ಇದೆ.